ಶ್ರೀ ಸದ್ಗುರು ಶಂಕರದತ್ತ ಮಹಾರಾಜ ಆಶ್ರಮ ಹಾಗೂ ದತ್ತ ಧಾರ್ಮಿಕ ಕ್ಷೇತ್ರ ಗುನ್ನಳ್ಳಿಯಲ್ಲಿ ದತ್ತ ಮಹೋತ್ಸವ ಹಾಗೂ ದತ್ತಾತ್ರೇಯ ಪಲ್ಲಕ್ಕಿ ಉತ್ಸವ ನಿಮಿತ್ತವಾಗಿ ಡಿಸೆಂಬರ್ ನಾಲ್ಕು ಹಾಗೂ ಐದರಂದು ಎರಡು ದಿವಸಗಳ ಕಾಲ ನಾನಾ ಧಾರ್ಮಿಕ, ಸಾಂಸ್ಕೃತಿಕ ಪೂಜಾ ಕಾರ್ಯಕ್ರಮಗಳು ಶ್ರೀ ಸದ್ಗುರು ಶಂಕರದತ್ತ ಮಹಾರಾಜರ ದಿವ್ಯ ಸಾನ್ನಿಧ್ಯ ಹಾಗೂ ದತ್ತಾತ್ರೇಯ ದೇವಸ್ಥಾನದ ಅಧ್ಯಕ್ಷರಾದ ಗೋರಖನಾಥ್ ಕುಂಬಾರ್ ಅವರ ನೇತೃತ್ವದಲ್ಲಿ ಅದ್ಧೂರಿ ಅರ್ಥಪೂರ್ಣವಾಗಿ ಜರುಗಿತು. ದತ್ತ ಜಯಂತಿ ಮಹೋತ್ಸವ ಹಾಗೂ ದತ್ತಾತ್ರೇಯ ಪಲ್ಲಕ್ಕಿ ಉತ್ಸವ ನಿಮಿತ್ತವಾಗಿ ದತ್ತಾತ್ರೇಯರ ಮಹಾ ಅಭಿಷೇಕ ಬೆಳಗಿನ ಜಾವ ಜರುಗಿತು. ದತ್ತಾತ್ರೇಯ ತೊಟ್ಟಿಲು ಕಾರ್ಯಕ್ರಮ, ಮಹಾಮಂಗಳಾರತಿ ಕಾರ್ಯಕ್ರಮ, ಮಧ್ಯಾಹ್ನದಂದು ಪರಮಪೂಜ್ಯ ಶ್ರೀಗಳ ಪಾದಪೂಜೆ, ಮಧ್ಯಾಹ್ನದಂದು ಮಹಾಯಜ್ಞ. ಆಸಕ್ತ ಭಕ್ತರು ಮಡಿ ಉಡುಪಿನಲ್ಲಿ ದಂಪತಿ ಸಮೇತ ಭಾಗಿಯಾಗಿದ್ದರು. ಮಧ್ಯಾಹ್ನದಂದು ಭಕ್ತಾದಿಗಳಿಗಾಗಿ ಮಹಾಪ್ರಸಾದ, ದಾಸೋಹ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿತ್ತು. ಸಂಜೆ ನಾಲ್ಕರಿಂದ ದಿನಾಂಕ ಐದು ಶುಕ್ರವಾರ ಬೆಳಗಿನ ಜಾವ ಐದು ಮೂವತ್ತು ಗಂಟೆಯವರೆಗೆ ನಿರಂತರವಾಗಿ ಶ್ರೀದತ್ತ ನಾಮ ಸ್ಮರಣೆ ಮತ್ತು ಭಜನೆ ಕಾರ್ಯಕ್ರಮ ಜರುಗಿತು. ವಿಶೇಷವಾಗಿ ರಾತ್ರಿ ಒಂಬತ್ತರಿಂದ ಹನ್ನೊಂದು ಗಂಟೆವರೆಗೆ ಸರೆ ಗಮಪ ಖ್ಯಾತಿಯ ಮಹೇಶ್ ಕುಮಾರ್ ಡಮರುವಾಲೆ ಇವರ ವತಿಯಿಂದ ಭಕ್ತಿ ಸಂಗೀತ ಕಾರ್ಯಕ್ರಮ, ಭಗವಾನ ದತ್ತ ದರ್ಬಾರ ಕಾರ್ಯಕ್ರಮ ಜರುಗಿತು. ದಿನಾಂಕ ಐದರಂದು ಬೆಳಗಿನ ಜಾವ ದತ್ತಾತ್ರೇಯ ಮಹಾರಾಜರ ಮಹಾಮಂಗಳಾರತಿ ಕಾರ್ಯಕ್ರಮ ಹಾಗೂ ದತ್ತಾತ್ರೇಯರ ಭವ್ಯ ಪಲ್ಲಕ್ಕಿ ಉತ್ಸವ ಬಹಳ ಅದ್ದೂರಿ ಅರ್ಥಪೂರ್ಣವಾಗಿ ಜರುಗಿತು. ದತ್ತಾತ್ರೇಯ ಪಲ್ಲಕ್ಕಿ ಉತ್ಸವವು ದತ್ತಾಶ್ರಮದಿಂದ ಗುನ್ನಳ್ಳಿ ಗ್ರಾಮದ ಹನುಮಾನ ದೇವಸ್ಥಾನದವರೆಗೆ ತೆರಳಿ ಪುನಃ ದತ್ತಾತ್ರೇಯ ದೇವಸ್ಥಾನ ಮರಳಿತು. ಈ ದತ್ತಾತ್ರೇಯ ಮಹೋತ್ಸವ ಹಾಗೂ ಪಲ್ಲಕ್ಕಿ ಉತ್ಸವದಲ್ಲಿ ಬೀದರ್ ಸೇರಿದಂತೆ ಬೀದರ್ನ ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿದಂತೆ ಕರ್ನಾಟಕದ ನೆರೆಯ ತೆಲಂಗಾಣ, ಮಹಾರಾಷ್ಟ್ರದಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿ ದತ್ತಾತ್ರೇಯ ದೇವರ ಹಾಗೂ ಪರಮಪೂಜ್ಯ ಶ್ರೀ ಸದ್ಗುರು ಶಂಕರದತ್ತ ಮಹಾರಾಜರ ಆಶೀರ್ವಾದ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಸದ್ಗುರು ಶಂಕರದತ್ತ ಮಹಾರಾಜರು, ದೇವಸ್ಥಾನದ ಅಧ್ಯಕ್ಷರಾದ ಗೋರಖನಾಥ್ ಕುಂಬಾರ್, ಬಸವರಾಜ ದನ್ನೂರು, ಗುರುನಾಥ್ ರಾಜಗಿರ, ಶ್ರೀನಿವಾಸ್ ಬಾಬುರಾವ್, ದಿಗಂಬರ್ ಕುಂಬಾರ್, ನಾರಾಯಣ ಕುಂಬಾರ್, ಆನಂದ್ ರೆಡ್ಡಿ, ಸಚಿನ್ ಸೋಲ್ಪುರ್, ಲಿಂಗಪ್ಪ ಚಾಂಬೋಳ್ ಸೇರಿದಂತೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ನೆರೆದ ಭಕ್ತಾದಿಗಳು ಉಪಸ್ಥಿತರಿದ್ದರು.
Dnyanoba Tukaram, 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 Dnyanoba Tukaram.
गडबड झाली जायाची. अंडी फुटली दयाची ग, गडबड झाली जायाची. अंडी फुटली दयाची, अंडी फुटली दयाची, अंडी फुटली दयाची, अंडी फुटली दयाची, अंडी फुटली दयाची. ज्ञानबा तुकाराम.